ವಿ ಎಂ ಸುದ್ದಿವಾಹಿನಿಗೆ ಸ್ವಾಗತ ಕೆ ಜಿ ಎಫ್ ನಗರದ ಪ್ರಮುಖ ಸುದ್ದಿಗಳು ಕೆ ಜಿ ಎಫ್ ನಗರದ ಗೌತಮ ನಗರದ ಬುದ್ಧ ವಿಹಾರದಲ್ಲಿರುವ ಗಂಗಾಧರಯ್ಯ ಸ್ಮಾರಕ ಬುದ್ಧ ಧ್ಯಾನ ಮಂದಿರದಲ್ಲಿ ಮಂಗಳವಾರ ಸಂಜೆ ಹುಣ್ಣಿಮೆ ಪೂಜೆಯನ್ನು ತುಂಬ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು ಮಹಾಬೋಧಿ ಅಶೋಕ ಧಮ್ಮದೂತ ಬುದ್ಧಿಸ್ಟ್ ಸೊಸೈಟಿ ಕೆ ಜಿ ಎಫ್ನ ಅಧ್ಯಕ್ಷ ಬುದ್ಧ ದೂತ ಬಂತೇಜಿ ಮತ್ತು ಪ್ರಧಾನ ಕಾರ್ಯದರ್ಶಿ ಕೆಮಿಂಡೋ ಬಂತೇಜಿ ಅವರ ನೇತೃತ್ವದಲ್ಲಿ ವಿಹಾರದಲ್ಲಿರುವ ಬುದ್ಧನ ದಿವ್ಯಮೂರ್ತಿಗೆ ಪೂಜೆ ಸಲ್ಲಿಸಿದರು ನಂತರ ಉಪಾಸಕ ಉಪಾಸಕಿಯರಿಗೆ ತಿಸರಣ ಮತ್ತು ಪಂಚಶೀಲಗಳನ್ನು ಬೋಧಿಸಿದರು ಬುದ್ಧ ದೂತ ಬಂತೇಯವರು ಧಮ್ಮೋಪದೇಶ ಮಾಡಿದರು ಬುದ್ಧನ ಉಪದೇಶಗಳು ಸರ್ವಕಾಲಿಕ ಸತ್ಯಗಳು ಬುದ್ಧ ರಾಜಕುಮಾರನಾಗಿ ಚಿಕ್ಕ ವಯಸ್ಸಿನಲ್ಲಿ ಸುಖದ ಸುಪ್ಪತ್ತಿಗೆಯಲ್ಲಿ ಐಷಾರಾಮಿ ಜೀವನ ನಡೆಸಬಹುದಿತ್ತು ಆದರೂ ಲೋಕ ಕಲ್ಯಾಣಾರ್ಥಕ್ಕೆ ಸುಂದರ ಹೆಂಡತಿ ಮಗ ಮತ್ತು ಐಶ್ವರ್ಯ ತೊರೆದು ಕಾಡು ಮೇಡು ಅಲೆದು ಕಷ್ಟಕರ ಜೀವನ ನಡೆಸಿದ ಜ್ಞಾನೋದಯ ಪಡೆದ ಬುದ್ಧ ಜೀವನದ ರಹಸ್ಯಗಳನ್ನು ತಿಳಿದುಕೊಂಡ ಜನ್ಮ ಮೃತ್ಯುವಿನ ರಹಸ್ಯ ಮತ್ತು ತಾನು ಪಡೆದ ಜ್ಞಾನವನ್ನು ಜನಸಾಮಾನ್ಯರಲ್ಲಿ ಹಂಚಿ ಸಾರ್ಥಕಪಡಿಸಿದ ಬುದ್ಧನ ಉಪದೇಶಗಳು ತೋಟದಲ್ಲಿ ಬೆಳೆದಿರುವ ಹಣ್ಣಿನ ಮರಗಳಂತೆ ಅವು ಬಿಡುವ ಹಣ್ಣುಗಳನ್ನು ಹೇಗೆ ಆಸ್ವಾದಿಸಬಹುದೋ ಅದೇ ರೀತಿ ಬುದ್ಧನ ತತ್ವಗಳನ್ನು ಪ್ರತಿಯೊಬ್ಬರೂ ರುಚಿಯ ಸಿಂಚನ ಪಡೆಯಬಹುದು ಧ್ಯಾನ ಪಂಚಶೀಲ ಅಷ್ಟಾಂಗ ಮಾರ್ಗಗಳ ಆಚರಣೆಯಿಂದ ಮಾನಸಿಕ ಹತೋಟಿ ಪಡೆಯಬಹುದೆಂದರು ಉಪಾಸಕರಾದ ಡಾಕ್ಟರ್ ಪೂರ್ಣೇಶನ್ ರಾಜು ಪ್ರತಾಪ್ ಪ್ರತಾಪಕುಮಾರ್ ಪಂಜುಮಣಿ ಜಯಪ್ರಕಾಶ್ ಪ್ರಭುರಾಮ್ ರಾಜಕುಮಾರ್ ಉಪಾಸಕಿ ಮಣಿಮೇಘಲೈ ಮತ್ತಿತರರು ಭಾಗವಹಿಸಿದ್ದರು You have greed for example, you have hatred, anger, vengeance towards somebody, you have ignorance or delusions in the mind you is covering up the mind. So these are, we call them as heat.